ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಗೋಕಾಕ್ ನಗರದಿಂದ 7 ಕಿಲೋಮೀಟರ್ ದೂರದಲ್ಲಿರುವಂಥ ಶ್ರೀ ಸ್ವಯಂಭೂ ಮಲ್ಲಿಕಾರ್ಜುನ ದೇವಸ್ಥಾನ ಯೋಗಿಕೊಳ್ಳಕ್ಕೆ ಬಂದಿದ್ದೇನೆ. ಈ ಯೋಗಿಕೊಳ್ಳ ದೇವಸ್ಥಾನದ ವಿಶೇಷತೆಗಳನ್ನು ತೋರಿಸ್ತಾ ಹೋಗ್ತೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ದೇವರಿಗೆ ದರ್ಶನ ಆಯಿತು ಮತ್ತು ನಾನು ಒಂದು ವಾರಗಳಿಂದ ಒಂದು ಯಾವುದೂ ವಿಡಿಯೋ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಎಡವಾಯಿತು ಅನ್ನೋ ಕಾರಣಕ್ಕಾಗಿ ಬಂದಿದ್ದೇನೆ. ಇದು ಯೋಗಿಕೊಳ್ಳಕ್ಕೆ ಹೋಗುತ್ತಂಥ ರಸ್ತೆ. ಈಗ ಯೋಗಿಕೊಳ್ಳ ರಸ್ತೆದಲ್ಲಿ ಇದ್ದೀನಿ. ಯೋಗಿಕೊಳ್ಳಕ್ಕೆ ಇಲ್ಲಿ ಆ ಜಾಗದಾಗ ಬಂದು ಗಾಡಿಗಳನ್ನು ಪಾರ್ಕಿಂಗ್ ಮಾಡಿ ನಂತರ ಈ ಮೆಟ್ಟಿಲುಗಳನ್ನ ಹತ್ಕೊಂಡು ಹೋಗ್ಬೇಕು. ಸುಮಾರು 300 ಮೆಟ್ಟಿಲುಗಳಿದ್ದಾವೆ. 300 ಮೆಟ್ಟಿಲುಗಳು ಹತ್ಕೊಂಡು ಹೋದ ನಂತರ ಅಲ್ಲಿ ನಮಗೆ ಇದು ಉದ್ಭವ ಮಲ್ಲಿಕಾರ್ಜುನ ದೇವಸ್ಥಾನ ಸಿಗುತ್ತೆ. ಎಲ್ಲ ಮೆಟ್ಟಿಲು ಪೂಜೆ ಮಾಡಿದ್ದಾರೆ, ಬಹುಶಃ ಶ್ರಾವಣ ಮಾಸ ಪ್ರಾರಂಭ ಇದಕ್ಕಾಗಿ. ಇದೇ ಸ್ಥಳದಲ್ಲಿ ಒಂದು 15 ವರ್ಷಗಳ ಹಿಂದ್ಗಡೆ ಶುಕ್ಲಾಂಬರದಮ್ಮ ಅಂತ ಒಂದು ಮೂವಿ ಚಲನಚಿತ್ರದ ಒಂದು ಹಾಡಿನ ದೃಶ್ಯನ ಇಲ್ಲೇ ಮಾಡಿದ್ದಾರೆ ಇದೇ ಸ್ಥಳದಲ್ಲಿ. ಹಾ ಹಾ, ನಮ್ಮ ಸೇನೆ ಐತೆ ನೋಡಿ ಇಲ್ಲಿ, ವಾನರ ಸೇನೆ. ದಯವಿಟ್ಟು ಜನತೆ ಪ್ಲಾಸ್ಟಿಕ್ ಚೀಲಗಳು ತರಬೇಡಿ ಅಂತ ಎಷ್ಟು ಮನವಿ ಮಾಡ್ಕೋತೀವಿ, ಆದರೂ ಜನ ಪ್ಲಾಸ್ಟಿಕ್ ತರದು ಬಿಡೋದಿಲ್ಲ. ಇಲ್ಲಿ ಬಂದಾಗ ಕೋತಿಗಳಿಗೆ ಆಹಾರವಾಗಿ ಏನಾದ್ರು ತರ್ಬೋದು. ಸಾಕಷ್ಟು ಕೋತಿಗಳಿದಾವೆ ಇಲ್ಲಿ ನೋಡಿ. ತಾಯಿ ಮಡಿಲಲ್ಲಿ ಹೆಂಗೆ ಕೂತಿದ್ದವು ಸ್ನೇಹಿತರೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿರಿ ಬಂಡೆಗಲ್ಲು. ಇಲ್ಲಿ ನಾವು ಸಾಕಷ್ಟು ನಾವು ಫೋಟೋ ತಕ್ಕೋತೀವಿ. ಮೇಲ್ಗಡೆ ಹೋಗಿ ಕಡಬಟ್ಟಿಗೆ ಹೋಗ್ಬೇಕಾರೆ ಅಲ್ಲಿ ಹೋಗಿ ವ್ಯೂ ಪಾಯಿಂಟ್ ಅಂತ ಒಂದು ಚೆನ್ನಾಗಿದೆ ಪ್ಲೇಸ್. ಅಲ್ಲಿ ಫೋಟೋನ ಒಂದು ಹಾಕ್ತೀನಿ. ತುಂಬ ಚೆನ್ನಾಗಿರುವಂಥ ಜಾಗ ವ್ಯೂ ಪಾಯಿಂಟು. ಈ ಕಲ್ಲದ ಮೇಲೆ ನಿಂತು ನಾವು ಸಾಕಷ್ಟು ಫೋಟೋ ತಕ್ಕೊಂಡೀವಿ. ಕಡಬಟ್ಟಿ ಊರವರು ಈ ರಸ್ತೆ ಮೂಲಕ ಸಾಕಷ್ಟು ಜನ ಇಲ್ಲಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ನದಿ ಬಂದಾಗ ಹಿಂಗೆ ಈ ದಾರಿ ಮೂಲಕ ಬರ್ಬೋದು.
ಈಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಎಂಟ್ರೆನ್ಸ್ಗೆ ಬಂದಿದ್ದೀನಿ, ಬಾಗಿಲು ಮೇಲ್ಗಡೆ ಹತ್ತಿದ್ದೇನೆ ಪೂರ್ತಿ. ಯಾತ್ರಿಕರಿಗಾಗಿ ಯಾತ್ರಾ ವಿನ್ಯಾಸನೂ ಮಾಡಿದ್ದಾರೆ, ಬಹುಶಃ ಈಗ ಇತ್ತೀಚೆಗೆ ಮಾಡಿದ್ದಾರೆ, ಮೊದಲು ಇದ್ರಿಕ್ಕಿಲ್ಲ. ನಾವು ಸ್ನೇಹಿತರೆ, ಇದು ಮಲ್ಲಿಕಾರ್ಜುನ ದೇವಸ್ಥಾನ. ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವ್ರ ಮುಂದೆ ನಂದೀಶ್ವರ ಇದ್ದಾನೆ. ಇಲ್ಲಿಂದ ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಇಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಸಿಕ್ಕಾಪಟ್ಟೆ ಗಲಾಟೆ ಇದೆ. ನನ್ನ ಸೌಂಡ್ ಜಾಸ್ತಿ ಕೇಳ್ತಿದ್ರೆ ಗೊತ್ತಿಲ್ಲ, ಬಂದಿದ್ದು ಮಾತ್ರ ಸಾಕಷ್ಟು ಕೇಳ್ತಿದ್ವಿ. ಶಿವ ಸ್ವಯಂಭೂ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಯೋಗಿಕೊಳ್ಳ. ಇದೇ ಮುಖ್ಯವಾದ ದೇವರು. ಇದರದ್ದು ವಿಶೇಷತೆ ಮತ್ತು ಮಹತ್ವವನ್ನು ಅರ್ಚಕರು ಇಲ್ಲಿ ಒಂದಷ್ಟು ಮಾಹಿತಿಗಳು ಕೊಡ್ತಾ ಇದ್ದಾರೆ. ಅವನು ಒಂದಷ್ಟು ವಿಷಯಗಳನ್ನು ಸಂಗ್ರಹ ಮಾಡ್ಕೊಳ್ಳೋಣ. ಇದು ದೇವರ ಹತ್ರ ತೀರ್ಥ ಹೊಂಡ. ಇಲ್ಲಿ ಯಾವಾಗೂ ನೀರು ಇರುತ್ತೆ. ಇಲ್ಲಿ ಹೊಂಡದ ನೀರು ಇಲ್ಲಿ ಬರ್ತೈತೆ, ಹರಿದು ಅಲ್ಲಿ ದೇವ್ರ ಮತ್ತು ಅಡಿಯಿಂದ ಬಂದು ಈ ಕಡೆ ಬರುತ್ತೆ. ಹರಿದ ಕಿಶಿಂದ ಈ ಕಡೆ ನೀರು ಬಂದು ಬಿದ್ದು ಇದು ಮುಂದೆ ಹರಿದೋಗಿ ಹಳ್ಳದ ಮೂಲಕ ಮಾರ್ಕಂಡನದಿಗೆ ಸಂಗಮ ಆಗುತ್ತೆ. ಇದು ಬೆಟ್ಟದಲ್ಲಿ ಮಳೆ ಆದಾಗ ಮಳೆಯಿಂದ ನೀರಿಂದ ಬರುತ್ತೆ. ಆದರೆ ಎಷ್ಟೇ ಬರಗಾಲ ಬಂದರೂ ಸಹಿತ ಈ ಹೊಂಡದಲ್ಲಿ ನೀರು ಇರೋದು ಎಂದೂ ಬಂದಾಗಿಲ್ಲ. ನೋಡಿ, ಬೃಹತ್ ಬಂಡೆಯ ನಡುವೆ ಈ ದೇವಸ್ಥಾನ ಇರೋದು. ಇವತ್ತು ತಮಾಷೆ ಇರೋದ್ರಿಂದ ಸ್ವಲ್ಪ ಗಲಾಟೆ ಜಾಸ್ತಿ ಇದೆ.
ನಮಸ್ಕಾರ ನಮಸ್ಕಾರ.
ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಚೆನ್ನಮಲ್ಲಯ್ಯ ಅಂಥೇಳ್ರಿ.
ಇದು ಯೋಗಿಕೊಳ್ಳದ shri malikarjun ದೇವಸ್ಥಾನದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಿ ಒಂದು ಸ್ವಲ್ಪ?
ಸ್ವಲ್ಪ ಮಾಹಿತಿ ಅಂದ್ರೆ ನೋಡಿರಿ, ದೇವಸ್ಥಾನದ ಚರಿತ್ರೆ ಹೇಳ್ಬೇಕಂದ್ರೆ ಸಂಕ್ಷಿಪ್ತವಾಗಿ ದೇವಸ್ಥಾನ ಹೆಂಗೆ ಉದಯ ಆಯಿತು, ಏನಾಯಿತು ಅಂತಂದ್ರೆ, ಸಿಂಧಿಕುರಬೇಡ ಸಂಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದು ಅಡುಗುದಾಣ ಐತ್ರಿ ಇಲ್ಲಿ ಮ್ಯಾಲೆ ಗುಡ್ದಾಗ. ಆ ಅಡುಗುದಾಣದೊಳಗೆ ಆಕಳ ಹಿಂಡು ಒಂದಿತ್ತತ್ರಿ. ಆ ಆಕಳ ಹಿಂಡಿನಲ್ಲಿ ಒಂದು ಹುಟ್ಟ ಬರಡ್ ಆಕಳ. ಆ ಬರಡ್ ಆಕಳ ಪ್ರತಿನಿತ್ಯ ಬಂದು ಇಲ್ಲಿ ಮ್ಯಾಲೆ ಹಾಲು ಸುರಿಸ್ತಾ ಇತ್ತು.
ಬರಡ್ ಆಕಳ.
ಹಾಂ, ಬರಡ್ ಆಕಳ ಮ್ಯಾಲೆ ಹಾಲು.
ವಿಶೇಷ ಎಲ್ಲ ದೇವಸ್ಥಾನ ಕಥೆಗಳು ಎಲ್ಲ ಬರೋದು ವಿಶೇಷ.
ಹಾಂ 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 ಬರಡ್ ಆಕಳ ಅದ ಎಷ್ಟೋ ದಿವಸಗಳು ಹಂಗೆ ಮಾಡ್ಕೊತ ಬಂದೈತದ.
ಹಾಂ ರೀ.
ಅದು ಮಾಡ್ಕೊತ ಬಂದಾಗ ಒಂದು ಸಲ ದೇಸಾಯರ ಅಡ್ಗೋದಾನಕ್ಕೆ ಸೈನಿಕರು ಯೋಗಕ್ಷೇಮ ವಿಚಾರ ಮಾಡ್ಕೊಂಡು ಹೋಗಕ್ಕೆ ಬಂದಾರ. ಅಲ್ಲೇ ವಾಸ್ತವ್ಯ ಹೂಡ್ಯಾರ. ವಾಸ್ತವ್ಯ ಹೂಡಿ ಸಂದರ್ಭ ಆಕಳ ಅದು ಲೇಟ್ ಮಾಡಿ ಬಂದೈತಿ.
ಹ್ಞೂ
ಯಾಕೋ ಆಕಳ ಲೇಟ್ ಮಾಡಿ ಬಂದೈತಿ, ಯಾಕೆ ಎಲ್ಲಿ ಬಿಟ್ಟು ಬಂದ್ರಿ? ಇಲ್ಲ, ಪ್ರತಿನಿತ್ಯ ಅದು ಲೇಟ್ ಮಾಡೇ ಬರ್ತೈತಿ ಅಂತ ಹೇಳಿದ್ರಂತವ್ರು.
ಹ್ಞೂ
ಅದಕ್ಕೆ ಅದು ಎಲ್ಲಿ ಹೋಕ್ಕೈತಿ, ಏನು ಮಾಡ್ತೈತಿ ಒಂದು ಸ್ವಲ್ಪ ನೋಡಿರಿ ಅಂತ ಅದ್ರ ಸಲುವಾಗಿ ಏನೋ ಒಂದು 4 ಮಂದಿನ ಕೂಲಿಕಾರನ್ನ ನೇಮಿಸ್ಬಿಟ್ರು. ಅವ್ರು ಅದನ್ನು ಕಂಡು ಹಿಡಿಬೇಕಾದ್ರೆ ಒಂದು ತಿಂಗಳಾನುಗಟ್ಲೆ, ಅಂದ್ರೆ ದೊಡ್ಡ ಜಂಗಲ, ಜಂಗಲ್ದೊಳಗೆ ಎಲ್ಲಿ ಹೋಕ್ಕೈತಿ ಗೊತ್ತಾಗೋಂಗಿಲ್ಲ. ಇಲ್ಲಿ ಮ್ಯಾಲೆ ಬರ್ಬೇಕಾದ್ರೆ ಹಾದೇ ಇಲ್ಲ.
ಹ್ಞೂ
ಅದು ಬಂದ ಕೈಯಿಂದ ಮ್ಯಾಲೆ ಗುತ್ತದ ಮೇಲೆ ಹಾಲು ಸುರಿಸ್ಕೋತ ನಿಂತು ಬಿಡೋದು ಅದು. ಹಿಂಗಾಗಿ ಸ್ವಲ್ಪ ದಿವಸ ನಂತರ ಗೊತ್ತಾಕೈಯಿಂದ ಆಕಳು ಹುತ್ತದ ಮೇಲೆ ನಿಂತಿದ್ದತ್ತ, ಹಾಲು ಬಿಡೋದಕ್ಕೆ ಕಂಡು ದೇಸಾರಿಗೆ ಹೋಗಿ ಹೇಳಿದ್ರಂತ. ಹಿಂಗೆ ಮತ್ತು ಇಲ್ಲಿ ಆಕಳ ಹುತ್ತೈತ್ರಿ, ಹುತ್ತದ ಮೇಲೆ ಹಾಲು ಬಿಟ್ಟೈತಿ, ಹಾಲಿನ ಕೆನೆ ಹೆಪ್ಪುಗಟ್ಟಿದಾವ ಅಲ್ಲಿ. ಹಂಗಾದ್ರೆ ಇಲ್ಲಿ ಏನೋ ಇರಬೇಕು ಅಂತ ಏಕೆ ಬಂದು ಹುತ್ತಾಗದು ನೋಡಿದ್ರಂತವ್ರು. ಅಲ್ಲೇನೂ ಸಿಗಲಿಲ್ಲ ಮ್ಯಾಲ್ಗಡೆ.
ಹ್ಞೂ ಮೇಲ್ಗಡೆ ಏನು ಸಿಕ್ಕಿಲ್ಲ.
ಮ್ಯಾಲ್ಗಡೆ ಏನು ಸಿಕ್ಕಿಲ್ಲ, ಕೆಳಗಡೆ ಬಂದ್ರಂತ ಇಲ್ಲಿ ಬಂದು ಒಂದು ಸ್ವಲ್ಪ ಹಾದಿ ಮಾಡ್ಕೋತ.
ಹ್ಞೂ ರೀ. ಇದು ಮೊದಲಿಂದ ಹಿಂಗೆ ಗುಡ್ಡ ಹೊಡೆದೈತೆ.
ಹಾಂ ಹಾಂ ಗುಡ್ಡ ಹೊಡೆದನ ರೀ ಇದು.
ಹ್ಞೂ
ಕೆಳಗಡೆ ಬಂದು ನೋಡ್ರಿ, ಕೆಳಗಡೆನೂ ಏನಿಲ್ಲ.
ಹ್ಞೂ
ಇಲ್ಲಿ ಮ್ಯಾಲೆ ಬರ್ಬೇಕಾದ್ರೆ ದಾರಿ ಇರಲಿಲ್ಲ ಅಂತಾಗ.
ಹ್ಞೂ
ಆಗ ಇಲ್ಲಿ ಬರಬೇಕಾದ್ರೆ ಏನೇನು ಎಚ್ಚರಿಕೆ ಮಾಡಿ ಕೈಸಿಂದ ಮ್ಯಾಲೆ ಐತಿ ಬಂದ್ರೈತಿ. ಇಲ್ಲಿ ಮ್ಯಾಲೆ ಐತಿ ಬಂದಾಗ ಇಲ್ಲೊಂದು ಒಳಗೆ ಗವಿ ಒಳಗೆ ಹೊತ್ತ ಪೂರ ಇದು ಹೆಂಗೈತ್ರಲ್ಲ, ಆಕೆ ಯಾವ್ದಂತಾರೆ ಇಲ್ಲಿ ಹೋಗಿರ್ತಾರೆ ಹಿಮಾಲಯ ಬರ್ಫ್ ಆಕೈತಿಲ್ಲ, ಆ ಟೈಪ್ ಇಲ್ಲಿ ಕಲ್ಲಿಗೆ ಇದಕ್ಕೆ ಒಟ್ಟು ಅಖಂಡ ಹುತ್ತು ಬೆಳೆದು ಬಿಟ್ಟಿತ್ತದ.
ಹ್ಞೂ ಹ್ಞೂ ಹಾಂ ಆಯ್ತು ಸರ್. ಹ್ಞೂ ಹಾಂ ಹಾಂ
ಆ ಹುತ್ತದ ಮೇಲೆ ಹಾಲಿನ ಗೆರೆ, ಅಂದ್ರೆ ಹಾಲು ದಾರಿ ಬಂದು ಬಿಟ್ಟಿದ್ದದು.
ಹ್ಞೂ ಹೌದು.
ಇಲ್ಲೇನೋ ಹಾಲು ದಾರಿ ಬಂದೈತಿ, ಇಲ್ಲೊಂದು ಹುತ್ತೈತೆ ಅಂತೇಳಿ ಹೊಡೆದು ನೋಡಿದ್ರೆ ಉದ್ಭವ ಇಲ್ಲೇನೈತ್ರಲ್ಲ, ಈ ಮೂರ್ತಿ ಇದೆ ಅಲ್ರಿ ಇಲ್ಲಿ, ಈ ಮೂರ್ತಿ ಕೆಳಗಡೆನ ಉದ್ಭವ ಲಿಂಗ ಇದೆ ರೀ ಅದು.
ಹ್ಞೂ ಹಾಂ ಹಾಂ
ತನ್ನಿಂದ ತಾನ ಉದಯ ಆದದ್ದು ಅದು ಸ್ವಯಂಭೂ ಲಿಂಗ.
ಹ್ಞೂ ರೀ.
ಆ ಲಿಂಗದ ಕೆಳಗಡೆನ ಗಂಗಾ ಜಲ ಇದೆ ರೀ ಅದು.
ಇದು ಹೌದು.
ಪೂರ್ತಿ ಎಲ್ಲ ಗಂಗಾ ಜಲ ಇದೆ ರೀ ಇಲ್ಲಿ. ಅದ್ರ ಜೊತೆ ಹುಲಿ ಮೂರ್ತಿ ಇದೆ ಅಲ್ರಿ ಇಲ್ಲಿ.
ಹಾಂ ರೀ, ಹುಲಿದೇನು ವಿಶೇಷ ರೀ?
ಹಾಂ, ಹುಲಿ ಮೂರ್ತಿ ಅದು ಅವನ ಪಕ್ಕದಲ್ಲೇ ಉದಯ ಆದದ್ದು ರೀ ಅದು.
ಓಹೋ ಸರಿ.
ಅದು ಉದಯ ಆದದ್ದು. ಅಲ್ಲಿಂದ ಬಂದ ಕೇಸಿಂದ ಆದಿಶೇಷನೇ ನಿಸರ್ಗವಾದ ಮಲ್ಲಿಕಾರ್ಜುನಿಗೆ ರಕ್ಷ ಕವಚವಾದ, ಮಳೆ ಗಾಳಿ ತಾಕದಂತೆ ರಕ್ಷ ಕವಚವಾಗಿ ನಿಂತ, ತನ್ನ ಸ್ನಾನಕ್ಕೆ ಗಂಗೆಯನ್ನೇ ದರಿಗೆ ತಂದ ಶಿವ.
ಹ್ಞೂ ಹ್ಞೂ ಹ್ಞೂ.
7 ಬೆಟ್ಟಗಳನ್ನು ದಾಟಿ 360 ಮೆಟ್ಟಿಲುಗಳನ್ನೇರಿ ನೀನು ದರ್ಶನಕ್ಕೆ ಬಂದಂಥ ಭಕ್ತರನ್ನು ಕಣ್ತೆರೆದು ನೋಡು ಶಿವ.
ಇದು 360 ಮೆಟ್ಲು ಅದ.
362 ಮೆಟ್ಲ ಇಷ್ಟದಾವ್ರಿ.
ಹಾಂ ಹಾಂ ಅಂದ್ರೆ ಒಂದು ವರ್ಷದ ಲೆಕ್ಕ.
ಹಾಂ, ಒಂದು ವರ್ಷದ ಲೆಕ್ಕ. ಮತ್ತು ಇಲ್ಲಿ ಏನೈತ್ರಿ, ಇದ್ರ ಇತಿಹಾಸ ಎಷ್ಟು ವರ್ಷದ ಐತೆ ಅನ್ನೋದಕ್ಕಿಂತ ಇಲ್ಲಿ ಅರ್ಚಕರ ನಾವು ಸೇವೆ ಸಲ್ಸಾಕತ್ತ 1126ನೇ ಇಸ್ವಿ, 1126ರಿಂದ ನಮ್ಮ ಪೂರ್ವಜರು ಬಂದದ್ದು.
1126. ಈಗಂದ್ರೆ ನಿಮ್ದು
ನಂದು 19ನೇ ತಲೆ, ನಂದು 19ನೇ ತಲೆ.
ನಿಮ್ದು 10 ಮೆಟ್ಲು. ಹ್ಞೂ
ಅಂದ್ರೆ ಅದಕ್ಕಿಂತ ಪೂರ್ವವಾಗಿ ಎಷ್ಟು ವರ್ಷದ ಐತೆ ಅನ್ನೋದು ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ಇತಿಹಾಸದ ಪ್ರಕಾರ ಈಗ ನಿಮ್ಗೆ
ಇತಿಹಾಸ ಪ್ರಕಾರ ನಮಗೇನೈತಿ, ನಮ್ಮ ಹೇಳೋರ ಕಡೆ ಲಿಸ್ಟ್ ಇದೆ, ನಾವು ಅದ್ರ ಪ್ರಕಾರ ನಾವು ಹೇಳಾಕತ್ತೀವಿ. ಈಗ ನಾವು ಮೂಲತಃ ಮಧ್ಯಪ್ರದೇಶದವರು.
1136. ಓ
ಮಹಾಕಾಳೇಶ್ವರ ಪೀಠ ಇದೆ ಉಜ್ಜಯಿನಿ, ಅಲ್ಲಿ ಜನಾಂಗೀಯ ಘರ್ಷಣೆ ಆಯ್ತು, ನೆರೆ ಹಾವಳಿ ಆತು, ತತ್ತರಿಸಿ ಜನ ಅಲ್ಲಿಂದ ನಮ್ಮ ಗುರುಗಳ ಬಳ್ಳಾರಿ ಜಿಲ್ಲಾಕ್ಕೆ ಬಂದಾರ.
ಹ್ಞೂ ರೀ. ಹ್ಞೂ
ಅಲ್ಲಿ ಉಜ್ಜಯಿನಿ ಪೀಠ ಸ್ಥಾಪನೆ ಮಾಡ್ಯಾರ ಅಲ್ಲಿ.
ಹ್ಞೂ ರೀ.
ಮರುಳು ಸಿದ್ದೇಶ್ವರ ಅಂತೇಳಿ ಒಂದು ಘರ್ಷಣೆ ಆಗಿ ಅಲ್ಲಿಂದ ಒಟ್ಟು ನಮ್ಮ ಹಿಂದೂ ಮಂದಿ ಕಿತ್ಕೊಂಡು ಅಲ್ಲಿಂದ ಪಲಾಯನ ಮಾಡ್ಕೊಂಡು ಬಂದ ಕೈನಿ ಕಡೆ ಉಳಿದ ಕೂಡಲೇ ಇಲ್ಲಿ ಯಾರು ಅರ್ಚಕರಿಲ್ಲ ಅಂದ ಕೂಡಲೇ ಗೋಕಾಕದವ್ರು ತಂದು ನಮ್ಮನ್ನ ಇಲ್ಲಿ ಇಟ್ಬಿಟ್ಟಾರ.
ಹ್ಞೂ ಮೊಘಲರ ಆಕ್ರಮಣ ಸಮಯದಲ್ಲಿ ಮತ್ತೆ
ಅಲ್ಲಿಂದ ಇಲ್ಲಿವರೆಗೆ ಒಂದೇ ಕುಟುಂಬದವ್ರು ನಾವು, ಬೇರೆ ಯಾರೂ ಇಲ್ಲ.
ನೀರು ಎಲ್ಲಿ?
ಇದು ನೋಡ್ರಿ ನೀರು ಅಲ್ಲಿಂದ ಬರುತ್ತೆ ನೋಡ್ರಿ, ಇದೇ ಗಂಗಾಜಲ ಉದ್ಭವ ಆದದಲ್ರಿ.
ಹ್ಞೂ
ಇದು ಭಾಳ ಪವಿತ್ರವಾದಂಥ ತೀರ್ಥ ರೀ ಇದು.
ಹ್ಞೂ
ಈ ತೀರ್ಥ ಇವತ್ತು ಯಾವುದೋ ಒಂದು ವ್ಯಕ್ತಿ ಒಂದು ಅಸ್ತಮಾ ಕಾಯಿಲೆ ಇರಲಿ, ಒಂದು ಶುಗರ್ ಇರಲಿ, ಒಂದು BP ಇರಲಿ, ಒಂದು ಚರ್ಮ ರೋಗ ಇದ್ರೂ ಸಹಿತ ಈ ನೀರಲ್ಲಿ ಸ್ನಾನ ಮಾಡ್ಕೇಸಿಂದ ಆ ನೀರನ್ನು ಸ್ವೀಕಾರ ಮಾಡಿ ಅವನ ಶರೀರದಲ್ಲಿ ಇದ್ದಂತೆ ವಾಸಿ ಆಗ್ತಾವ ಅನ್ನೋದು ಜನರಾದಂಥ ಉದಾಹರಣೆಗಳು ಇದಾವೆ ರೀ. ಇಲ್ಲೇ ನೋಡ್ರಿ ಹಂಗೆ ಬರ್ತೈತಿ. ಇಲ್ಲೇ ಬಂದ್ಕಿಂದ ಇಲ್ಲೊಂದು ಹೊಂಡಿದೆ ಇಲ್ಲಿ ಬಿದ್ದರೂ ಕೂಡ ಹರಿದು ಮುಂದೆ ಹೋಗಂಗಿಲ್ಲ, ಎಲ್ಲಿ ಹೋದ ಇಲ್ಲೇ ಭೂಮಿ ಒಳಗೆ ಅಟ್ಟಿಸಿ ಬಿಡತೈತ್ರಿ ಅದು.
ಹ್ಞೂ ಹ್ಞೂ
ಸರ್ಪ 7 ಅಡಿ ಸರ್ಪನ ಆಕಾರ ಏನ ನಿಸರ್ಗದ ಮಧ್ಯದ ಹಿಡಿ.
7 ಅಡಿ ಸರ್ಪ ಆಕಾರನೇ ಇದೆ ಅದು. ಸುಮಾರು ನಾನು ಈಗ 36 ವರ್ಷದಿಂದ ಈ ಜಾಗಕ್ಕೆ ಬರ್ತಾ ಇದ್ದೇನೆ ರೀ.
ಹಾಂ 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 7 ಅಡಿ ಸರ್ಪ ಇದು ನೋಡ್ರಿ, ನೀವೆಲ್ಲ ನೋಡ್ರಿ, ಇದು 7 ಅಡಿ ಸರ್ಪ ನಿಸರ್ಗಾಗಿ ಪರಮಾತ್ಮನಿಗೆ ಆಸರ ನಿಂತೈತಿ ಇದು.
ನನಗಿದನ್ನು 7 ಅಡಿ ಸರ್ಪದ ಆಕಾರ ಅಂತ ನಾನು ಗ್ಯಾಸ್ ಮಾಡಿದ್ದೀನಿ.
ಇದು ಯಾರು ಹೇಳಕ್ಕೇನು ಬೇಡ, ಅದು ತಾನ ಕಾಣ್ತೈತೆ ಅದು ಕಣ್ಣಿಗೆ. ಆದ್ರೆ ನೋಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು.
ಇಲ್ಲಿ ಇವತ್ತು ಬರ್ತಾವ ನೋಡ್ರಿ. 1, 2, 3, 4, 5, 6.
ಪಕ್ಕದಲ್ಲಿ ಒಂದು ಹೆಡಿ ಇದೆ, ಅದು 2, ಇದು ಮೂರನೇದ್ದು, ಇದು ನಾಲ್ಕನೇದ್ದು, ಆಚೆಗಡೆ ಇದೆ ನೋಡ್ರಿ ಅದು ಐದನೇದ್ದು, ಅದು ಆರನೇದ್ದು, ಆಚೆಗಡೆ ಆರು ಕಾಣ್ತೈತೆ ನೋಡ್ರಿ ಏಳನೇದ್ದು, ಕೊನೆದು 7 ಅಡಿ 7 ಅಡಿ ಅದಾವಲ್ರಿ.
ಎರಡು ಮೂರನೇದು. ಹಾಂ, ಈಗ ಅಲ್ಲಿ ರೂಪೆ ಮಾಡಿದ್ರಲ್ಲ.
ಹಾಂ, ರೋಪೆ ಮಾಡಿದ್ರೆ ಅದ್ರ ಆಚೆಗಡೆ ಐತೆ ನೋಡ್ರಿ, ಅದ್ರ ಆಚೆಗಡೆ ಕಾಣುತ್ತೆ ನೋಡ್ರಿ.
ಹಾಂ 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 ಅದು ಕಡಬಟ್ಟಿ ಮಾಡಿದ್ರಲ್ಲ ಸರ್.
ಹಾಂ, ಕಡಬಟ್ಟಿ.
ಹಾಂ
ಸೊ ಇದನ್ನ ಹತ್ತ ಗೂಟಕ್ಕೆ ನಡಿ ಹಿಡ್ಕೊಂಡು ಅದು 7 ಅಡಿ 7 ಅಡಿ ಅಂದ್ರೆ 7 ಅಡಿ ಸರ್ಪ ಅವನ ಹೃದಯದೊಳಗೆ ಅವ್ನು ಕೂತ್ ಬಿಟ್ಟಾನ.
ಹಾಂ ರೀ. 7 ಅಡಿ ಥರನೇ ಆ ಕಡೆ ಇದೆ ಅದು.
ಅವನು ಅವನ ಹೃದಯದೊಳಗೆ
ಹ್ಞೂ ಹ್ಞೂ ಹಿಂಗೆ ನಂಬಿಕೆ.
ನಂಬಿಕೆ.
ಹ್ಞೂ
ಇಲ್ಲಿಂದ 7 ಬೆಟ್ಟ ದಾಟಿ ಶ್ರೀಶೈಲ ಬೆಟ್ಟಕ್ಕೆ ಹೋದ ಅಂತ ಹೇಳ್ತಾರೆ.
ಹಾಂ
7 ಅವ್ನು ಎಲ್ಲಿ ಹೆಜ್ಜೆ ಇಟ್ಟನಲ್ಲ 7 ಲಿಂಗಗಳು ಉದ್ಭವ ಆಗಿಬಿಟ್ಟವ್ರಿ.
ಹ್ಞೂ ಹ್ಞೂ
ಆದ್ರೆ ಮೊದಲನೇ ಪೀಠ ಇದೆ ಅನ್ನೋದು ಜನರ ನಂಬಿಕೆ.
ಹ್ಞೂ ನಂಬಿಕೆ.
ಹಾಂ,
ಓಕೆ, ಧನ್ಯವಾದಗಳು ನಿಮಗೆಲ್ಲ ಇಷ್ಟೆಲ್ಲ ಮಾಹಿತಿ ಕೊಟ್ಟೋಕೆ.
ಸರಿ ಸರಿ. ಜಗತ್ತಿನಲ್ಲಿ ಯಾವುದೇ ಈಶ್ವರ ಲಿಂಗಕ್ಕೆ ಬಿಸಿನೀರು ಸ್ನಾನ ಆಗ್ತಿದೆ ಅಂತಂದ್ರೆ ಅದು ನಮ್ಮ ಯುವಿಗಳ ಮಲ್ಲಯ್ಯಗೆ ಮಾತ್ರ.
ಬಿಸ್ನೆಸ್ ಅದು.
ಬಿಸಿನೀರು ಸ್ನಾನ ಅವನಿಗೆ ಪ್ರತಿನಿತ್ಯ 2 ಟೈಮ್ ಬಿಸಿನೀರು ಸ್ನಾನ.
ಹಾಂ ರೀ. ಹಾಂ ಹಾಂ
ಅದು ಏನೈತಿ, ಗೋಕಾಕದವ್ರು ಒಬ್ರು ಕ್ಯಾಸ್ತಿ ಮನೆತನದವ್ರು ಭಕ್ತರ ಮನೆಗೆ ಹೋಗಿ ನನಗೆ ಬಿಸಿನೀರು ಸ್ನಾನ ಮಾಡ್ತಂತ ಕೇಳಿ ಅಲ್ಲಿಂದ ಅವ್ರ ಮನೆಯಿಂದ ನೀರು ತರಿಸಿ ಇಲ್ಲಿ ಸ್ನಾನ ಮಾಡಿದಾನ. ಅಂದಿನಿಂದ ಇಂದಿನವರೆಗೆ ಬಿಸಿನೀರಿನಿಂದ ಸ್ನಾನ ಅವನಿಗೆ ಮಲ್ಲಯ್ಯಗೆ. ಜಗತ್ತಿನ ಯಾವ ದೇವಸ್ಥಾನದಾಗ ಹೋಗೋಲ್ಲ ಶಿವಲಿಂಗಕ್ಕೆ ಬಿಸಿನೀರು ಸ್ನಾನ, ಅದು ಇಲ್ಲಿ ಮಾತ್ರ ಬಿಸಿನೀರು ಸ್ನಾನ ಇವತ್ತಿನವರೆಗೆ.
ಎಲ್ಲ ದಯವಿಟ್ಟು
ಆದ್ರೆ ನಮ್ಮ ಹಿರಿಯರು ನಮ್ಗೆ ಎಷ್ಟು ತಿಳಿಸ್ಯಾರಲ್ಲ ಅಷ್ಟು ನಾವು ನಿಮ್ಗೆ ತಿಳಿಸಿಬಿಟ್ಟಿವ್ರಿ. ಆದ್ರೆ ಹಾಂ ಹಾಂ ಹೌದು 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 ಹೌದು
ಇಲ್ಲ, ಇದೇ ರೀತಿ ಐತಿಹಾಸಿಕ ಮಾಹಿತಿಗಳನ್ನು ಕೊಟ್ಟರೆ ಜನರಿಗೆ ತಲುಪಿಸುವಂಥ ಕಾರ್ಯ ನಾವು ಮಾಡ್ತೀವಿ. ಆದ್ರೆ ವಿಷಯ ಕರೆಕ್ಟಾದ ವಿಷಯನ ನೀವು ತಿಳಿಸೋದು ನಿಮ್ಮ ಕರ್ತವ್ಯ ರೀ ಇಲ್ಲಿ ಜನತೆಗೆ.
ಹಾಂ ಹಾಂ ಹೌದು ಹೌದು ರೀ, ಇದ್ದದ್ದು ಹೇಳ್ಬೇಕಲ್ಲ ಅಷ್ಟೆ.
ಮೂಲ ಸ್ಥಾನದಿರ್ಬೋದು ಅಥವಾ ನೀವು ಅರ್ಚಕರಿರ್ಬೋದು, ಇವೆಲ್ಲ ಇದನ್ನು ಮಾಡಿದ್ರೆ ಒಂದು ಒಳ್ಳೇದಂತ ನನ್ನ ಅಭಿಪ್ರಾಯ.
ಹಾಂ ಹೌದು ಹೌದು ಹ್ಞೂ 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 ಹೌದು ರೀ.
ಧನ್ಯವಾದಗಳು ಎಲ್ಲರಿಗೂ.
ಧನ್ಯವಾದ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಉದಯಿಯಂತರ ಮನೆಯ ಅಂಬುಜನ ನಾಭಿಯ.
ಇದು ಒಮ್ಮೆ ಹೊಳೆಯ ದಾಟಿತು ಅಂಬಿಗಯನ್ನ, ಅದು ಒಮ್ಮೆ ಹೊಳೆಯ. ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂಥ ಶ್ರೀ ಯೋಗಿಕೊಳ್ಳ ದೇವಸ್ಥಾನದ ಬಗ್ಗೆ ಮಾಹಿತಿ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.